ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ UG CET ಪ್ರವೇಶ ಪತ್ರವನ್ನು, ಅಂದರೆ ಹಾಲ್ ಟಿಕೆಟ್ ಯಾವ ಥರ ಡೌನ್ಲೋಡ್ ಮಾಡೋದಂತ ತೋರಿಸ್ಕೊಡ್ತಿದ್ದೀನಿ. KA ಅಂತ ಟೈಪ್ ಮಾಡಿ, ಹೋಮ್ ಪೇಜ್ KA Karnataka CET ಅಂತ ಬರುತ್ತೆ. ಅದರಲ್ಲಿ ಮೂರನೇ ಆಪ್ಷನ್ ಇದೆ ನೋಡಿ, UG CET 2024 ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡುವ ಲಿಂಕ್ 3-4-2024 ಅಂತ ಇದೆ. ಮೂರನೇ ಲಿಂಕ್ ಮೇಲ್ಗಡೆಯಿಂದ ಮೂರನೇ ಲಿಂಕನ್ನು ಕ್ಲಿಕ್ ಮಾಡಿ ನೋಡಿ, ಇಲ್ಲಿದೆ ನೋಡಿ. ಅರ್ಜಿ ಸಂಖ್ಯೆ ಹಾಕಬೇಕು. ಅರ್ಜಿದ ಇಲ್ಲಿ ಕೆಳಗಡೆ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಈಗಾಗಲೇ ನೀವು ನೋಂದಾಯಿತ ಅರ್ಜಿದಾರಾಗಿದ್ದರೆ ಅವರು ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ನಿಮ್ಮ ಹೆಸರಿನ ಮೊದಲು ಐದು ಅಕ್ಷರ ಹಾಕಬೇಕು. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಿ, ಕ್ಯಾಪ್ಚ ಎಂಟ್ರ್ ಮಾಡಿ, ಡೌನ್ಲೋಡ್ ಹಾಲ್ ಟಿಕೆಟ್ ಅಂತ ಕೊಟ್ಟರೆ ಡೌನ್ಲೋಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ ನೋಡಿ. ಅದನ್ನು ಹಾಕಿ ನಾವು ಡೌನ್ಲೋಡ್ ಹಾಲ್ ಟಿಕೆಟ್ ಅಂತ ಕೊಡ್ತಿದ್ವಿ. Application number, application name, date of birth hockey captcha entry ಮಾಡಿದ್ವಿ ನೋಡಿ. ಈ ಥರ ಹಾಲ್ ಟಿಕೆಟ್ ಬರುತ್ತೆ. ಸಿಂಪಲ್ ಆಗಿದೆ. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. How to download UG CET hall ticket. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching ಎಲ್ರಿಗೂ.